11/7/2024 ರಂದು
Regulation committee.
Kaveri ನೀರಾವರಿ ನಿಯಂತ್ರಣ ಸಮಿತಿ ಅಂತಾನೆ ಕರೆಯೋದು.
Regulatory
CWRC.
Regulatory committee. Regulatory committee.
ಇದೆ ಸರ್.
ಕನ್ನಡದಲ್ಲಿ ನಿಯಂತ್ರಣ ಸಮಿತಿ ಅಲ್ವೇನೆ?
ನಿಯಂತ್ರಣ ಸಮಿತಿ. ನಿಯಂತ್ರಣ ಸಮಿತಿ ಹ್ಞೂ ಅಂತ.
ಹಾಂ ಸರ್, ಕರೆಕ್ಟ್ ಸರ್, ಕರೆಕ್ಟ್ ಇಂಗ್ಲೀಷ್ನಲ್ಲಿ ಹಾಗೆ ಇದೆ ಸರ್ ಈಗ.
ಹ್ಞೂ ಸರ್.
ಇಂಗ್ಲೀಷ್ನಲ್ಲಿ CWRC, Kaveri water regulatory committee. ಕನ್ನಡದಲ್ಲಿ
ಸೆಂಟ್ರಲ್
ಕಾವೇರಿ
ನೀರಾವರಿ ನೀರು ನೀರು.
ನೀರಾವರಿ ನಿಯಂತ್ರಣ ಸಮಿತಿ ಕನ್ನಡದಲ್ಲಿ. ಅದರದ್ದು ಮೀಟಿಂಗ್ ನಡೀತು. ಆ ಮೀಟಿಂಗ್ನಲ್ಲಿ ನಮ್ಮ ಅಧಿಕಾರಿಗಳು ಭಾಗವಹಿಸಿದ್ರು. ಅದರ ಅಧ್ಯಕ್ಷತೆಯನ್ನು
Vineet Gupta.
Vineet Gupta chairman.
Vineet Gupta.
Chairman ಏನಾಗಿದ್ದರು ಅವರು?
Vineet Gupta chairman sir.
ಇದರಲ್ಲಿ whole time member water resources of authority ಅಂದರೆ ರೆಗ್ಯುಲೇಷನ್ ಕಮಿಟಿ ಚೇರ್ಮನ್ ಅವರ ಹೆಸರು.
ಅವರು ಮೆಂಬರ್ ವಾಟರ್ ರಿಸೋರ್ಸಸ್ ಕಮಿಟಿಯ ಚೇರ್ಮನ್ನು.
ಸೆಂಟ್ರಲ್ ವಾಟರ್ ಕಮಿಷನಿನ ಪ್ರತಿನಿಧಿ.
ಅವರು CWC ಸದಸ್ಯರು ಆಗಿರ್ತಾರೆ. ಅವರು ಇದರ ಚೇರ್ಮನ್ ಆಗಿರ್ತಾರೆ.
ಮೆಂಬರ್ ಹೆಸರು ಚೇರ್ಮನ್ ವಿನೀತ್ ಗುಪ್ತಾ, ಯಾರ್ಯಾರು ಮೆಂಬರ್ಸ್
ಚೇರ್ಮನ್ನು ವಿನೀತ್ ಗುಪ್ತಾ. ವಿನೀತ್ ಗುಪ್ತಾ. ಅದರಲ್ಲಿ MD CNNL Kaveri ನೀರಾವರಿ ನಿಗಮದ ಮೆಂಬರ್ ಸದಸ್ಯರಿರ್ತಾರೆ ನಮ್ಮ ಪರವಾಗಿ.
ನಮ್ಮ ಪರವಾಗಿ.
Subramanian, chief engineer WRD Tamil Nadu ಇರ್ತಾರೆ ಒಬ್ಬರು ಮೆಂಬರು. ಪ್ರಿಯೇಶ್ ಇಂಜಿನಿಯರ್ ಕೇರಳದವರು ಇರ್ತಾರೆ, ಚೀಫ್ ಇಂಜಿನಿಯರ್ ಇರಿಗೇಷನ್. ಆಮೇಲೆ ಪಾಂಡಿಚೇರಿಯವರು ಇರ್ತಾರೆ ಸದಸ್ಯರಾಗಿ. ಆಮೇಲೆ ಕೊಯಮತ್ತೂರು ಮೆಂಬರ್ ಇರ್ತಾರೆ. ಯಾರು ಕೊಯಮತ್ತೂರಿನವ್ರು ಒಬ್ಬರು ಇರ್ತಾರೆ.
ಪುದುಚೇರಿ ಅವ್ರು ಇರ್ತಾರೆ ಸರ್.
ಇಲ್ಲಿದ್ದಾರಲ್ರಿ, ಕೊಯಮತ್ತೂರು ಅಂತ ಇತ್ತು.
CWC Central Water Commission ಅಲ್ಲಿ ಇರ್ತಕ್ಕಂಥವರು ಯಾರು ತಮಿಳ್ನಾಡಿನಲ್ಲಿ ಕೊಯಂಬತ್ತೂರಿನಲ್ಲಿ ಅವರ ಆಫೀಸ್ ಇರುತ್ತೆ ಸರ್.
ಹಾಂ, ಅವರೊಬ್ಬರು ಇರ್ತಾರೆ. ಹಾಂ, So Shivaraj CWC member ಅವರು, ತಮಿಳ್ನಾಡಿನವರಲ್ಲ, ತಮಿಳ್ನಾಡು ಮೆಂಬರ್ ಅಲ್ಲ, CWC member, but ಕೊಯಮತ್ತೂರಿನಲ್ಲಿ ಅವ್ರ ಆಫೀಸ್ ಇರ್ತದೆ.
ಶಿವರಾಜನ್ ಅವರು chief engineer. Shivarajan.
ಆಫೀಸ್ ಇದೆ.
ಆಮೇಲೆ TD Sharma member secretary ಇರ್ತಾರೆ. ಅವರು ನಿನ್ನೆ ಸಭೆ ಸೇರಿ ಒಂದು ತೀರ್ಮಾನ ಮಾಡಿದ್ದಾರೆ. ಏನು ತೀರ್ಮಾನ ಮಾಡಿದ್ದಾರೆ ಅಂತಂದರೆ, ನಾವು ನಮ್ಮ ಪರಿಸ್ಥಿತಿಯನ್ನು ವಿವರಿಸಿದ್ರೂ ಕೂಡ ನಮಗೆ ಈ ವರ್ಷ ನಾರ್ಮಲ್ ಮಳೆ ಆಗ್ತದೆ, ಅದಕ್ಕಿಂತ ಸ್ವಲ್ಪ ಹೆಚ್ಚಾಗಿ ಆಗ್ಬೋದು ಅಂತಕ್ಕಂಥ ಹವಾಮಾನ ಮುನ್ಸೂಚನೆ ಹೇಳಿದರೂ ಕೂಡ ಇಲ್ಲಿವರೆಗೆ 28% ನೀರಿನ ಕೊರತೆ ಇದೆ. 28% ನೀರಿನ ಕೊರತೆ ಇದೆ ರಿಸರ್ವಾಯರ್ಗಳಲ್ಲಿ. ಇದನ್ನು CWRC ಮುಂದೆ ಭಾಳ ಸ್ಪಷ್ಟವಾಗಿ ನಮ್ಮ ನಿಲುವನ್ನು ಹೇಳಿದ್ದೀವಿ. ಜೊತೆಗೆ ಯಾವುದೇ ತೀರ್ಮಾನ ಮಾಡಕ್ಕೂಡದು, ನಮ್ಮಲ್ಲಿ ಈಗಾಗಲೇ ನೀರಿನ ಕೊರತೆ
ಜುಲೈ ಎಂಡ್ವರೆಗೂ
ಜುಲೈ ಎಂಡ್ವರೆಗೂ ಕೂಡ
ಸಿಚುಯೇಷನ್ ನೋಡ್ಕೊಂಡು.
ಸಿಚುಯೇಷನ್ ನೋಡ್ಕೊಂಡು ಆಮೇಲೆ ಅಲ್ಲಿವರೆಗೆ ವೆಯ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಒಂದು ಸಬ್ಮಿಷನ್ ಕೂಡ ಮಾಡಿದ್ದೀವಿ. ಬಟ್ ಆದರೂ ಕಾವೇರಿ ರೆಗ್ಯುಲೇಟರಿ ಕಮಿಟಿಯವರು 12ನೇ ತಾರೀಕಿನಿಂದ ಪ್ರತಿದಿನ 1 TMC ನೀರನ್ನು ಬಿಡಬೇಕು ಅಂತ ಹೇಳಿದ್ದಾರೆ.
ನಾವು ಈ ಆದೇಶದ ವಿರುದ್ಧವಾಗಿ ಸರ್ಕಾರ ಕಾವೇರಿ ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಹಾಕಬೇಕು ಅಂತಕ್ಕಂಥದ್ದು ಇವತ್ತು ಚರ್ಚೆನಲ್ಲಿ
ಒಂದು ವಿಚಾರ.
ಬಂದಿರತಕ್ಕಂಥ ಅಭಿಪ್ರಾಯ. ಇವತ್ತು ಮಂಡ್ಯದ ಜಿಲ್ಲಾ ಮಂತ್ರಿಗಳು, ಮೈಸೂರಿನ ಜಿಲ್ಲಾ ಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರು, ಡೆಪ್ಟಿ ಚೀಫ್ ಮಿನಿಸ್ಟ್ರು, ನಾನು ಮತ್ತು KH ಮುನಿಯಪ್ಪನವರು, ರಾಜಣ್ಣವರು, ಬೈರತಿ ಸುರೇಶ್ ಅವರು, ನಾವೆಲ್ಲರೂ ಕೂಡ ಭಾಗವಹಿಸಿದ್ದೆವು. ಅದರಿಂದ ನಾವು ಅಪೀಲ್ ಹಾಕಬೇಕು, ನೀರು ಬಿಡೋಕ್ಕಾಗಲ್ಲ ಅಂತಕ್ಕಂಥ ನಿಲುವನ್ನು ತಗೊಂಡಿದ್ದೀವಿ.
ಇನ್ ಮೀನ್ವೈಲ್ ಭಾನುವಾರ.
ಆಮೇಲೆ ಇದು ಒಂದು ತೀರ್ಮಾನ. ಎರಡನೇ ತೀರ್ಮಾನ, ಆಲ್ ಪಾರ್ಟಿ ಮೀಟಿಂಗನ್ನು ಕರಿಬೇಕು. ಅದು 14ನೇ ತಾರೀಕು 4 ಗಂಟೆಗೆ ಕರಿಬೇಕು ಅಂತೇಳಿ ತೀರ್ಮಾನ ಮಾಡಿದ್ದೀವಿ. ಯಾಕಂದರೆ ಇವತ್ತಿನವರೆಗೆ ಕರ್ನಾಟಕದ ನೀರಿನ ವಿಚಾರದಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಪಕ್ಷದವರು ಕೂಡ ಒಟ್ಟಾಗಿ ತೀರ್ಮಾನಗಳನ್ನು ತಗೊಂಡಿದ್ದೀವಿ. ಅದಕ್ಕೋಸ್ಕರ ಆಲ್ ಪಾರ್ಟಿ ಮೀಟಿಂಗನ್ನು ನಮ್ಮ DK Shivakumar ಅವರು ಅವತ್ತು ಕರೀತಾ ಇದ್ದಾರೆ.
14,
ನಾನು ಕೂಡ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದೀನಿ.
4 ಗಂಟೆಗೆ
ಭಾನುವಾರ 4 ಗಂಟೆ, ಸಾಯಂಕಾಲ 4 ಗಂಟೆ, 14/7/2024.
14ನೇ ತಾರೀಕು ಭಾನುವಾರ.
ಕೇಂದ್ರದ ಮಂತ್ರಿಗಳು.
ಮತ್ತು ಅದರ ಕೇಂದ್ರದ ಮಂತ್ರಿಗಳನ್ನು ಕೂಡ ಕರೀತಾ ಇದ್ದೀವಿ.
ಆ ಏರಿಯಾದ ಲೋಕಸಭಾ ಸದಸ್ಯರು, ಶಾಸಕರು.
ಮತ್ತು ಆ ಭಾಗದ ಲೋಕಸಭಾ ಸದಸ್ಯರುಗಳು, ಕಾವೇರಿ ಬೇಸಿನ್ನ ಲೋಕಸಭಾ ಸದಸ್ಯರುಗಳು, ರಾಜ್ಯಸಭಾ ಸದಸ್ಯರುಗಳು ಮತ್ತು ಶಾಸಕರುಗಳು.
ಕಾವೇರಿ ಬೇಸಿನ್.
ಇರಲಿ, ಶಾಸಕರು ಅವ್ರನ್ನೂ ಕರಿತೀವಿ. ಸೊ ಒಟ್ಟಾರೆಯಾಗಿ ಎಲ್ಲರನ್ನು ವಿಶ್ವಾಸ ತಗೊಂಡು ಮುಂದಿನ ಹೆಜ್ಜೆ ಸರ್ಕಾರ ಏನಿಡಬೇಕು ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡ್ತೀವಿ. ಈಗ ತಮಿಳುನಾಡಿಗೆ ಅಂದರೆ ಬಿಳಿಗುಂಡ್ಲುನಲ್ಲಿ ಅಳತೆ ಮಾಡೋದು, ಅಲ್ಲಿ ಕಬಿನಿ ರಿಸರ್ವಾಯರ್ಗೆ ಎಷ್ಟು ನೀರು ಬರ್ತದೆ ಇನ್ಫ್ಲೋ, ಸುಮಾರು 5,000 ಕ್ಯೂಸೆಕ್ಸ್ ನೀರು ಬರ್ತಾ ಇದೆ. ಅಷ್ಟು ನೀರನ್ನು ಬಿಡ್ತಾ ಇದ್ದೀವಿ.
ಏನು ಇನ್ಫ್ಲೋಯಿಂಗ್ ಏನು ಬರ್ತಾ ಇದೆ, ಔಟ್ಫ್ಲೋಯಿಂಗು ಒಂದೇ ಡ್ಯಾಮ್.
ಒಂದೇ ಒಂದೇ ಡ್ಯಾಮ್.
ಒಂದೇ ಡ್ಯಾಮಿಗೆ
ಅಲ್ಲಿಂದ ಬರೋ ನೀರನ್ನು ಅಷ್ಟು ಬಿಟ್ಟಿದ್ದೀವಿ ನಾವು ಎಲ್ಲಿ ಅಷ್ಟನ್ನು ಬಿಡ್ತಾ ಇದ್ದೀವಿ.
ಎಷ್ಟು ಇನ್ಫ್ಲೋ ಬರ್ತದೆ ಅಷ್ಟು ಬಿಡ್ತಾ ಇದ್ದೀವಿ.
ಅದು ಬಿಟ್ಟು ಎಕ್ಸ್ಟ್ರಾ ಹಾರಂಗಿನಲ್ಲಿ, ಹೇಮಾವತಿಲಿ, KRS ಏನು ಮಾಡಿಲ್ಲ.
ಸೊ ನಿನ್ನೆ ಏನು ರೆಗ್ಯುಲೇಟರಿ ಕಮಿಟಿಯವರು ಹೇಳಿದ್ದಾರೆ, ಆ ನೀರನ್ನು ಕೊಡಲಿಕ್ಕಾಗಲ್ಲ. ಯಾಕಂತಂದರೆ ನಾವು ಮನವಿ ಮಾಡಿದ್ದೀವಿ, ಜುಲೈ ಎಂಡ್ವರೆಗೂ ಕೂಡ ನೀರು ಕೊಡೋಕ್ಕಾಗಲ್ಲ, ಪರಿಸ್ಥಿತಿ ನೋಡ್ಕೊಂಡು ನಾವು ತೀರ್ಮಾನ ತಗೊಳ್ತೀವಿ ಅಂತ ಹೇಳಿದ್ದೀವಿ. ಯಾಕಂದರೆ 28% ಇವತ್ತಿನವರೆಗೆ ನೀರಿನ ಕೊರತೆ ಇದೆ ನಮ್ಮ ಜಲಾಶಯಗಳಲ್ಲಿ. ಆಮೇಲೆ regulatory management, I mean management authority, Kaveri river management authority ಮುಂದೆ ಅಪೀಲ್ ಕೂಡ ಹಾಕಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡಿದ್ವಿ ಅಷ್ಟೇ. ಆಮೇಲೆ regulatory management, I mean management authority, Kaveri river management authority ಮುಂದೆ ಅಪೀಲ್ ಕೂಡ ಹಾಕಬೇಕು ಅಂತೇಳಿ ಇವತ್ತು ಚರ್ಚೆ ಮಾಡಿದ್ವಿ. ಅಷ್ಟೆಲ್ಲ ತೀರ್ಮಾನ ಆಗಿದ್ದದು.
ಹಾಂ,
ಸರ್, ವಾಟರ್ ಮ್ಯಾನೇಜ್ಮೆಂಟ್ ಅಥಾರಿಟಿ ಅವರೇನಾದ್ರು ನೀರು ಬಿಡಿ ಅಂತ ಮೋಸ್ಟ್ ಆಫ್ ಆಲ್ ಎಲ್ಲವೂ ರೆಗ್ಯುಲೇಟರಿ ಕಮಿಟಿ ಕೊಟ್ಟಿರುವಂಥ ಆದೇಶವನ್ನು ಅವ್ರು ಎತ್ತಿ ಹಿಡಿದಿದ್ದಾರೆ. ಹಿಂದೆ ಎಲ್ಲ ಹಲವಾರು ತೀರ್ಮಾನಗಳು ಅದನ್ನೇ ಮಾಡಿದ್ದಾರೆ. ಒಂದು ವೇಳೆ ಅದೇ ತೀರ್ಮಾನ ಅವರು ತೆಗೆದುಕೊಂಡ್ರೆ what's government stand sir?
ಈಗ ಹಿಂದೆ ಏನು ತೀರ್ಮಾನ ಮಾಡಿತ್ತು ಅದ್ರ ಮೇಲಲ್ಲ, ಈಗ ನಮಗೆ ನೀರಿಲ್ಲ, ನಮಗೆ 28% ಕೊರತೆ ಇದೆ. ಈಗ ನಿನ್ನೆ ಏನು ಆದೇಶ ಮಾಡಿದ್ದಾರೆ, ಆ ಆದೇಶದ ಪ್ರಕಾರ 1 TMC ನೀರನ್ನು ಪ್ರತಿದಿನ ಬಿಡಬೇಕು,
ಆಲ್ ಪಾರ್ಟಿ ಮೀಟಿಂಗ್ ಇದೆಯಲ್ಲ ಅಲ್ಲಿ.
20 TMC ನೀರು ಬಿಡಬೇಕು ಅಂತ ಹೇಳಿದ್ದಾರೆ.
ಇಲ್ಲ, ಈ ಕಡೆ
20 TMC. ನಮ್ಮ ಎಲ್ಲ ಜಲಾಶಯಗಳಲ್ಲಿ ಒಟ್ಟು ಇರೋದೇ 60 TMC ನೀರು. ಸೊ ಈಗ ಬರ್ತಾ ಇರ್ತಕ್ಕಂಥ ಮಳೆ ಮತ್ತು ನಮ್ಮಲ್ಲಿರ್ತಕ್ಕಂಥ ನೀರು, ನಮ್ಮಲ್ಲಿರ್ತಕ್ಕಂಥ ಕೊರತೆ,
ಬೇಸಾಯಕ್ಕೆ ತೊಂದರೆ ತೊಂದರೆ ಆಗ್ತದೆ.
ಬೇಸಾಯಕ್ಕೆ ನೀರು ಕೊಡಬೇಕಾಗಿದೆ. ಇವೆಲ್ಲ ಕಾರಣಗಳಿಂದ ಜುಲೈ ಎಂಡೋರಿಗೆ ನಾವು ನೀರು ಕೊಡೋಕ್ಕಾಗಲ್ಲ ಅಂತ ಹೇಳಿದ್ದೀವಿ. ನೀರಿನ ತೊಂದರೆ ಇದೆ ನಮಗೆ ಅಂತ ಹೇಳಿದ್ದೀವಿ.
ಸರ್, ಈ ಸಲ ಆರ್ಡ್ರಲ್ಲಿ ಅವರು ಮೇನ್ಲಿ ಡ್ರಿಂಕಿಂಗ್ ವಾಟರ್ ಪರ್ಪಸ್ ಅನ್ನ ಮೆನ್ಷನ್ ಮಾಡಿದ್ದಾರೆ. ನಾವು ಇವಾಗ ಕರ್ನಾಟಕದಿಂದ ಅಕಸ್ಮಾತ್ ಅಗ್ರಿಕಲ್ಚರಿಗೆ ನಮಗೆ ನೀರು ಬೇಕು ಅಂದ್ರೆ ಅದನ್ನ ಅವ್ರು ಮತ್ತೆ CWRC ಮುಂದ್ಗಡೆ ಇಡುವಂತ ಚಾನ್ಸ್ ಇದೆ.
ಅದಕ್ಕೆ ಅಪೀಲ್ ಆಗ್ತಾ ಇದ್ದೀವಲ್ಲಪ್ಪ. ನಿನ್ನೆ ಏನು ಆದೇಶ ಮಾಡಿದ್ದಾರೆ ಅದರ ವಿರುದ್ಧವಾಗಿ ಅಪೀಲ್ ಆಗ್ತಾ ಇದ್ದೀವಿ. ಮ್ಯಾನೇಜ್ಮೆಂಟ್ ಅಥಾರಿಟಿ ಮುಂದೆ ಅಪೀಲ್ ಆಗ್ತಾ ಇದೆ. Oh, this is the decision taken in today's meeting.
ಭಾನುವಾರ all party meeting ಭಾನುವಾರ ಆಲ್ ಪಾರ್ಟಿ ಮೀಟಿಂಗ್ ಇದೆ, ಎಲ್ಲ ಡಿಸ್ಕಸ್ ಮಾಡಿ.
Sir, Kabini ಡ್ಯಾಮಿಂದ ಎಷ್ಟು ದಿನದಿಂದ ನೀರು ಬಿಡ್ತಾರೆ ಸರ್? 5,000 ಕ್ಯೂಸೆಕ್ ನೀರು ಕಬಿನಿ ಡ್ಯಾಮಿಂದ ಎಷ್ಟು ದಿನದಿಂದ ನೀರು ಹೋಗ್ತದೆ ಸರ್?
ನೋಡಪ್ಪ, ಕಬಿನಿ ಒಂದು ಬಿಟ್ಟರೆ ಎಷ್ಟು ದಿನದಿಂದ ಅಂದರೆ
ಅಲ್ಲ, ಎಷ್ಟು ದಿನದಿಂದ ಅಂತ ಸರ್, ಎಷ್ಟು ದಿನಗಳಿಂದ 5,000 ಕ್ಯೂಸೆಕ್ಸ್ ನೀರು ಹೋಗ್ತಾ ಇದೆ ಅಂತ ಕೇಳಿ.
ಯಾವಾಗಲಿಂದ ಹೋಗ್ತಾ ಇದೆ ಅಂತ
ಎಷ್ಟು ದಿನದಿಂದ ಹೋಗ್ತದ್ರೆ?
3 ದಿನದಿಂದ ಸರ್.
3 days, 3 days.
3 days.
3 ದಿನಗಳಿಂದ. Today myself, D.K. Shivakumar, Mr. Muniyappa, Rajanna and Cheluvarayaswamy, Mr. Mahadevappa, we all met Suresh, Byrathi Suresh and the Ramalinga Reddy and other senior ministers we met, and we have noted that yesterday, that is on 11 July 2024, the CWRC, Cauvery Water Regulatory Committee, has passed an order
Ramalinga Reddy.
That Karnataka shall release 1 TMC of water every day till end of July. But we have submitted before the regulatory committee that we are shortage of 28% of water in our reservoirs. We are not in a position to release water till end of July this year. Despite our submission made before the regulatory committee, the regulatory committee has taken a decision to release 1 TMC of water every day. So we have decided in the today's meeting that we should appeal to the Kaveri Water Management Authority, and also we have taken a decision to call all party meeting on 14th of this month at 4 o'clock in the evening.
With central minister, with central ministers.
And also central ministers will be invited to this meeting, all party meeting.
Yes.
And the MPs from Kaveri Basin will also be invited, and also MLAs of the Kaveri Basin. So we will take opposition parties into confidence before we take any decision.
Sir.
ಸರ್, ಈಗ ಕಬಿನಿ ಡ್ಯಾಮ್ ತುಂಬಿದೆ ಸರ್ ನೀರು?
ಇನ್ನು ಎಷ್ಟಡಿ ಇದೆ ಬಾಕಿ ಇದೆ?
0.8, 0.8.
ಇನ್ನು 3 ಅಡಿ ಇದೆ.
0.8 TMC.
ನೀರು ಈಗ ನಮ್ಮ ಡ್ಯಾಮ್ ಭರ್ತಿ ಆಗ್ದಿರೋ ನೀರು ಬಿಡೋದು ಎಷ್ಟು ಸರಿ ಸರ್ ಅದು?
Inflow ಎಷ್ಟಿದೆ ಸರ್?
ನೋಡಿಯಪ್ಪ,
ನಮ್ಮ ಡ್ಯಾಮ್ಗಳು ಭರ್ತಿ ಆಗ್ದಿರೋ ನೀರು ಬಿಡುಗಡೆ ಮಾಡೋದು ಎಷ್ಟು ಸರಿ ಸರ್ ಅದು?
ಇಲ್ಲ ಸುಮ್ಮನೆ ನೋಡಿ ಕೇಳ್ರಿ. ಇಲ್ಲಿ ಹಾರಂಗಿ ಬರೀ 6.20, ಬರೀ 73% ಆಗಿದೆ. ಹೇಮಾವತಿ 55% ಇದೆ. KRS ಬರೀ 54% ಇದೆ. ಕಬಿನಿ 96% ಇದೆ. ಟೋಟಲ್ ಸರಾಸರಿ ನಮಗೆ 62% ಮಾತ್ರ ಇದೆ. ಇನ್ನು ನಮಗೆ ಡಿಫಿಷಿಯೆಂಟೇ ನಮಗೆ ಈಗಾಗಲೇ 19 TMC deficient ಇದೆ. ನಾರ್ಮಲ್ ಇಯರ್ ಏನು ಸಾಮಾನ್ಯವಾಗಿ ಏನು ಬರಬೇಕಾಗಿತ್ತು ಅದು 28% ಶಾರ್ಟೇಜ್ ಇದೆ.
ಇವತ್ತಿನವರೆಗೆ
ಕರ್ನಾಟಕ 28% ಈಗಾಗಲೇ ಆಲ್ಮೋಸ್ಟ್ 30% ನಮಗೆ ಶಾರ್ಟೇಜ್ ಇದೆ. ಇನ್ನು ಮುಂದಕ್ಕೆ ಮಳೆದಲ್ಲ, ಈಗ ಇಷ್ಟೊತ್ತಿಗೆ ಬರಬೇಕಾದಂಥ ಸಂದರ್ಭ. ಒಂದು ಹೋದ ವರ್ಷ ಮಾತ್ರ ಸ್ವಲ್ಪ ಸಮಸ್ಯೆ ಇತ್ತು. ಹಿಂದೆ ಲಾಸ್ಟ್ 4 ಇಯರ್ಸು ಭಾಳ ಸಮೃದ್ಧಿಯಾಗಿ ನಾವಿದ್ದೋ, ಈಗ ನಮಗೆ ತೊಂದರೆ ಆಗಿದೆ. This is the exact status.
Sir, ಕಬಿನಿಯಿಂದ ನೀರು ಬಿಡ್ತಾ ಇದ್ದೀರಾ ಸರ್? ಕಬಿನಿಯಿಂದ ನೀರು ಹೋಗ್ತಿದ್ಯಾ?
96% ತುಂಬಿದೆ ರೀ, 96% ತುಂಬಿದೆ, ಇನ್ನು 2% ಇದೆ. ಓವರ್ಫ್ಲೋ ಆಗೋದು ಬೇಡ ಅಂತೇಳಿ ಕೊನೆಗೆ ನಾವು ಅಲ್ಲಿ ಏನು ಇನ್ಫ್ಲೋ ಬರ್ತಾ ಇದೆ ಅದು ಔಟ್ಫ್ಲೋ ಹೋಗ್ತಾ ಇದೆ. ಅಲ್ಲಿ we can't store it.
ಡ್ಯಾಮ್ನ safety ನೋಡ್ಕೊಂಡು 96% ನೀರು ತುಂಬಿದೆ ಈಗ ಇಲ್ಲಿವರೆಗೆ. ಎಷ್ಟು ನೀರು ಇನ್ಫ್ಲೋ ಇದೆ ಅಷ್ಟನ್ನು ಔಟ್ಫ್ಲೋ ಮಾಡ್ತಾಯಿದ್ದೀವಿ.
ಸರ್, ಈಗ ಮಂಡ್ಯದಲ್ಲಿ ರೈತರು ಬೆಳೆಗಳಿಗೆ ನೀರು ಕೊಡಬೇಕು ಅನ್ನೋ ಒತ್ತಾಯ ಇದೆ ಸರ್. ಲಾಸ್ಟ್ ಇಯರ್ ಕೂಡ ಬೆಳೆಗಳಿಗೆ ನೀರು ಬಿಟ್ಟಿರಲಿಲ್ಲ. ಇದನ್ನ ಹೆಂಗ್ ಮ್ಯಾನೇಜ್ ಮಾಡ್ತೀರಾ ಸರ್ ಈ ಇಯರ್?
ಇದೆಲ್ಲ ಆಮೇಲೆ ತಿಳಿಸ್ತೀವಿ. ನಮ್ಮ all party meeting ಕರೆದಿದ್ದೀವಿ, ತಿಳಿಸ್ತೀವಿ.
ಎಲ್ಲ all party meeting ಆದಮೇಲೆ will take A ಡಿಸಿಷನ್. ಬೆಳೆಗಳಿಗೆ ನೀರು ಕೊಡಲೇಬೇಕಲ್ಲ. Will take a decision on 14th.
ಒಂದು ಮೀಟಿಂಗ್ ಯಾವತ್ತು
Sir, and one more thing, every time Kaveri Regulatory Authority take details from technical committee, sir.
ನಮ್ಮ ಇದ್ರದ್ದು ನಮ್ಮ DD ನೋಡಪ್ಪ, ನೆನ್ನೆ ಏನೋ ಯಾರೋ ಕೊಟ್ಟವ್ರೆ, ಏನಾರು ನಿಮ್ಮ ಆಫೀಸಲ್ಲಿ ಒಬ್ಬರು ಕರೀಯೋರು ಅರ್ಥನೇ ಮಾಡಲ್ಲ.
What are the water is available and expectations of rain and all those things, those technical details submitted by the technical committee
ಎಷ್ಟು
After taking the opposition parties into confidence, you will take a decision.
based on that.
Sir, BJP ಅವರು ಸರ್ ಇವತ್ತು ಬಿಜೆಪಿ ಅವರು ಪ್ರತಿಭಟನೆ ಕೊಡಿಸ್ಬೇಕು ಅಂತ ಎಲ್ಲ ಕಡೆ ಪ್ರತಿಭಟನೆ ಮಾಡಿದ್ದಾರೆ.
ಈಗ ಅದೇ ಇದು ಸಭೆ ಇದು ಅದು ಅದೇ ಅದು ಆಮೇಲೆ ಹೇಳೋಣ, ಬೇರೆ ಹೇಳೋಣ.
ED arrest ಮಾಡಿದ್ದಾರೆ.
ಅದಕ್ಕೆ ಹೇಳೋಣ.
MLA Nagendra ಬಂಧನ ಆಗಿದೆ ಸರ್.
BJPಯವರ ಎಜಿಟೇಷನ್ ಇದೆಯಲ್ಲ, utterly failed. They have BJP is utterly failed in their agitation.
ಹೋರಾಟವನ್ನು ಹತ್ತಿಕ್ಕಿದ್ರು ಅಂತ ಆರೋಪ ಮಾಡ್ತಿದ್ದಾರೆ ಸರ್. ಪ್ರತಿಭಟನೆ ಮಾಡ್ಲಿಕ್ಕೂ ನಮ್ಗೆ ಅವಕಾಶ ಕೊಟ್ಟಿಲ್ಲ, ಅಲ್ಲಲ್ಲಿ ಮನೆ ಹತ್ರನ ಅರೆಸ್ಟ್ ಮಾಡಿದ್ರು ನಮ್ಮನ್ನ ಅಂತ.
ನಾಳೆ ರಸ್ತೆಯಲ್ಲಿ ಕಾರ್ನ ಇದು ಮಾಡಿದ್ರೆ, ಇವತ್ತು ಇದು ಬೇರೆ ಇದೆ, ಆಷಾಢ ಶುಕ್ರವಾರ, ಜನಗಳಿಗೆಲ್ಲ ತೊಂದರೆ ಆಗಲ್ವಾ? ಹಾಂ, ರಸ್ತೆಯಲ್ಲಿ ಕಾರ್ಗಳು ಹೋದರೆ, ಮೋಟ್ರ್ ಬೈಕ್ಗಳು ಹೋದರೆ ತೊಂದರೆ ಆಗಲ್ವಾ? In the interest of the people, the government has taken a decision.
Sir, union government, sir.
ಅಷ್ಟೆಲ್ಲ ಆದರೂ ಕೂಡ ಎಷ್ಟು ಜನ
Sir,
ಹಾಂ, ನಂಗೆ ಗೊತ್ತಿಲ್ಲ, ಏನು ಹೇಳೋಕ್ಕಾಗಲ್ಲ ನಾನು.
We are not.
ಏ ಕೇಳಪ್ಪ, ಇಲ್ಲಿ ED ಅವರು ಅವ್ರನ್ನ ಕರ್ಕೊಂಡು ಹೋಗಿದ್ರು ಸ್ಟೇಟ್ಮೆಂಟ್ ಮಾಡಲಿಕ್ಕೆ. ಅಷ್ಟು ಗೊತ್ತಾ ಹೊರ್ತು ಅದಕ್ಕಿಂತ ಏನು ಜಾಸ್ತಿ ಗೊತ್ತಿಲ್ಲ. ಗೊತ್ತಿಲ್ಲರಿ, ನೀವು ಹೇಳ್ತಾ ಇದ್ದೀರಿ, ನೀವು ಹೇಳೋದ್ರ ಮೇಲೆ ರಿಯಾಕ್ಟ್ ಮಾಡಲ್ಲ ನಾನು. I will ascertain and
ಪಕ್ಷಕ್ಕೆ ಸರ್ಕಾರಕ್ಕೆ ಮುಜುಗರ ಆಗಲ್ವಾ ಸರ್ ಇದು?
ಹಾಂ,
ಪಕ್ಷಕ್ಕೆ ಸರ್ಕಾರಕ್ಕೆ ಏನು ಮುಜುಗರ ಆಗಲ್ವಾ ಈ ಬೆಳವಣಿಗೆ?
ಇನ್ನೂ ಗೊತ್ತೇ ಇಲ್ಲ, ಅರೆಸ್ಟ್ ಆಗಿರೋದೇ ಗೊತ್ತಿಲ್ಲ, ಮುಜುಗರ ಆಗುತ್ತೆ ಅಂತ ನೀವೇ ಹೇಳ್ಬಿಟ್ರಿ, ನೀವೇ ಪ್ರೀ ಆಕ್ಯುಪೈಡ್ ಆಗ್ಬಿಡ್ತೀರಲ್ಲ.
ಸರ್, ಹಿಂದೆ ಸರ್, ಮಾಜಿ ಸಚಿವರು ಆರೋಪ ಇಂದ ಮುಕ್ತರಾಗಿ ಬರ್ತಾರೆ, ಅವ್ರು ಯಾರು ತಪ್ಪು ಮಾಡಿದ್ದಾರೆ ಅಂತ ಹೇಳ್ತಾರೆ, ಈಗ ಇಡಿ ಅರೆಸ್ಟ್ ಮಾಡಿದ್ದಾರೆ. ಅಂದ್ರೆ
ಅರೆಸ್ಟ್ ಮಾಡಿರೋದೇ ಗೊತ್ತಿಲ್ವಲ್ಲಪ್ಪ, ನೀವು ಹೇಳ್ತಾ ಇದ್ದೀರಿ. We do not know. ನಾಳೆ ಬೆಳಗ್ಗೆ ಗೊತ್ತಿದ್ದದ್ದು ನನಗೆ, ಮಧ್ಯಾಹ್ನದವರೆಗೂ ಗೊತ್ತಿದ್ದದ್ದು ಅವ್ರು ಕರ್ಕೊಂಡು ಹೋಗಿದ್ದಾರೆ ಸ್ಟೇಟ್ಮೆಂಟ್ ಮಾಡೋಕ್ಕೆ ಅಂತ ಗೊತ್ತಿತ್ತು ಅಷ್ಟೇ.
ಸರ್, ಇಡಿ ದಾಳಿ ಅದು ಪ್ರಾವಿಷನ್ಸ್ ಇದೆಯಾ ಸರ್? ಸಿಬಿಐ ಇಡಿಗೂ ಪ್ರಾವಿಷನ್ ಇದೆಯಾ?
ಹೌದು,
ಅಲ್ಲ, ಈ ಥರ
ಈಗ ಅದೆಲ್ಲ ಕೋರ್ಟ್ ಮುಂದೆ ಹೇಳ್ಬೇಕು ಹೊರತು ಇದೆಲ್ಲ ಹೇಳೋಕ್ಕಾಗತ್ತಾ?
Sir,
Thank you.
Sir, ಒಂದ್ ಕಡೆ SIT ತನಿಖೆ ನಡೀತಾ ಇದೆ, ಮತ್ತೊಂದ್ ಕಡೆ ED ತನಿಖೆ ಮಾಡ್ತಾ ಇದ್ದಾರೆ.
Sir, the central government have decided, sir, the central government have decided to observe 25th June as a Samvidhan Hatya Divas.
ಆ
Samvidhan Hatya Divas ಅಂತ ಹೇಳಿ 25th June ಅವ್ರು ಕಾಲ್ ಮಾಡಿದ್ದಾರೆ ಸರ್, ಇವತ್ತು ಅನೌನ್ಸ್ ಮಾಡಿದ್ದಾರೆ.
ಯಾರು?
ಯೂನಿಯನ್ ಅಮಿತ್ ಶಾ ಅವರು ಸರ್, ಹೋಮ್ ಮಿನಿಸ್ಟರ್ ಅವರು.
ಎಲ್ಲಿ?
ಎಮರ್ಜೆನ್ಸಿ ಸೆಂಟ್ರಲ್ ಅಲ್ಲಿ ಸರ್.
ಯಾತಿಗೆ?
ಜೂನ್ 25ನೇ ತಾರೀಕನ್ನ ಸಂವಿಧಾನ ಹತ್ಯೆ ದಿವಸ ಅಂತ ಹೇಳಿ ಅನೌನ್ಸ್ ಮಾಡಿದ್ದಾರೆ ಸರ್. ಎಮರ್ಜೆನ್ಸಿ
ಗೊತ್ತಿಲ್ಲ, ಮಾಡಲ್ಲ. ಈಗ SIT ನಾವು ತನಿಖೆ ಮಾಡಿಸ್ತಾ ಇದ್ದೀವಿ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣ ಏನು ದುರುಪಯೋಗ ಆಗಿದೆ ಅಂತ ದೂರು ಬಂದಿದೆ. SIT is ಇದು ಮಾಡ್ತಾ ಇದೆ. ಸೊ ಇದ್ರ ಮೇಲೆ ED ಅವರು ತನಿಖೆ ಮಾಡೋಕ್ಕೆ ಪ್ರಾರಂಭ ಮಾಡಿದ್ದಾರೆ. It's A political conspiracy ಅಂತ ಹೇಳಿ ನನಗನ್ಸುತ್ತೆ. ಓಕೆ, ಅಷ್ಟೇ ಮಾತ್ರ ಹೇಳೋದು. Thank you.
Sir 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 June 25ನೇ ತಾರೀಕಿನ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದ್ರು ಅಂದ್ಬಿಟ್ಟು ಜೂನ್
ಅದು ಗೊತ್ತಿಲ್ಲ ನನಗೇನು ಗೊತ್ತಿಲ್ಲ, ತಿಳ್ಕೊಂಡು ಹೇಳ್ತೀನಿ. Okay, thank you.
Sir, ಸಂಸದರು ನಿಮಗೆ ಪತ್ರ.
ಸಂಸದರು ಪತ್ರ ಬರೆದಿದ್ದಾರೆ ಸರ್ ಅವ್ರಿಗೆ.
ಇವತ್ತು ಸ್ಪೆಷಲ್ ಗೆಟಪ್ ಅಲ್ಲಪ್ಪ ಅಧ್ಯಕ್ಷರೇ, ಸ್ಪೆಷಲ್ ಗೆಟಪ್ ನೀವು ಒಂದು ಇದರಲ್ಲಿ ಕೋಟ್ ಕೊಡ್ಸಿದ್ರಲ್ಲ ನೀವು,
ಕಾರ್ಪೊರೇಟ್ ಲುಕ್.
ಸ್ಪೆಷಲ್ ಗೆಟಪ್ ಒಂದು ಇದರಲ್ಲಿ ಕೊರಿಯಾದಲ್ಲೂ ಒಂದು ಕೋಟ್ ತಗೊಂಡಿದ್ದ ಜ್ಞಾಪಕ ಇದೆಯಾ?
Sir, DCM sir,
ಅದು ಫಸ್ಟ್ ಕ್ಲಾಸ್ ಇದೆ.
DCM sir, DK sir, sir, Manjunath ಅವರು ಲೆಟರ್ ಬರ್ದಿದ್ದಾರೆ ಸಿಎಂ ಅವ್ರಿಗೆ.
ಇದೇನಪ್ಪ ಏನು ಅರ್ಜಿ ಹಿಡಿಯೋದಾ? ಬರ್ತಾ ಇದೆ.
ಬೆಂಗಳೂರು ದಕ್ಷಿಣ ಅಂದ್ರೆ
ರಾಮನಗರ ಹೆಸರು ಚೇಂಜ್ ಮಾಡೋ ವಿಚಾರಕ್ಕೆ ಲೆಟರ್.